Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಅದೇ ರೀತಿಯಾಗಿ welcome back to my daily vlog. ಈ ಸೀಸನಲ್ಲಿ ಅಂದರೆ ಸಮ್ಮರ್ ಸೀಸನಲ್ಲಿ ಸಿಗುವಂಥ ಎರಡು ಫ್ರೂಟ್ಗಳು, ಇದನ್ನು ಚೆನ್ನಾಗಿ ವಾಶ್ ಮಾಡಿನೇ ತಿನ್ನಬೇಕು ಸ್ನೇಹಿತರೆ. ಸುಮ್ಮನೆ ತೊಳ್ಕೊಂಡು ಅಥವಾ ಒರೆಸ್ಕೊಂಡು ತಿನ್ನೋದಕ್ಕಂತೂ ಆಗಲ್ಲ. ಇದಕ್ಕೆ ಹೆಸರು ಕೊಬ್ಬರಿ ಹಣ್ಣು ಅಂತ ಕರೀತಾರೆ ಅಂತ ಗೊತ್ತು, ಇದಕ್ಕೆ ಬೇರೆ ಹೆಸರಿದೆ ಅಂತಲೂ ಗೊತ್ತು, ಅದೇನು ಅಂತ ಜ್ಞಾಪಕ ಬರ್ತಾ ಇಲ್ಲ. ನಿಮಗೇನಾದರೂ ಗೊತ್ತಿದ್ರೆ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಕಪ್ಪು ದ್ರಾಕ್ಷಿ, ಕಪ್ಪು ದ್ರಾಕ್ಷಿನೂ ಅಷ್ಟೇ, ಅದು ತೊಳಿಬೇಕಾದ್ರೆ ಬಿಸಿ ನೀರಲ್ಲಿ ಕಲ್ಲುಪ್ಪು ಅಥವಾ ಸೋಡಾ ಹಾಕ್ಕೊಂಡು ಬಿಸಿ ನೀರಲ್ಲೇ ವಾಶ್ ಮಾಡಬೇಕು. ಅದರಿಂದ ಗಂಟ್ಲೆಲ್ಲ ಇನ್ಫೆಕ್ಷನ್ ಆಗುತ್ತೆ, ಥ್ರೋಟ್ ಇನ್ಫೆಕ್ಷನ್ ಆಗುತ್ತೆ, ಅದೆಲ್ಲ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ನೀವೇ ನೋಡ್ತಾ ಇದ್ದೀರಾ ನೋಡಿ, ಎಷ್ಟು ಅಲ್ಲಿ ವೈಟ್ ವೈಟಿಗೆಲ್ಲ ಕಾಣ್ತಾ ಇದೆ ಅಂತ ಹೇಳಿಬಿಟ್ಟು. ಸೊ ಚೆನ್ನಾಗಿ ಇದನ್ನು ಒಂದು ಸಲ ವಾಶ್ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗ ಬೇಕಾದರೂ ತಿನ್ಬೋದು. ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡ್ತೀನಿ ಅಂದರೆ ಒನ್ ವೀಕ್ ಫಿಫ್ಟೀನ್ ಡೇಸ್ ತನಕ ಕೂಡ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ಹೇಳ್ದಾಗೆ ವಾಶ್ ಮಾಡಬೇಕಾದ್ರೆ ಬಿಸಿ ನೀರಲ್ಲಿ ಕಲ್ಲುಪ್ಪು ಅಥವಾ ಸೋಡಾ ಹಾಕ್ಬಿಟ್ಟು, ಕಲ್ಲುಪ್ಪು ಸೋಡಾ ಎರಡೂ ಕೂಡ ಹಾಕಿ ವಾಶ್ ಮಾಡ್ಬೋದು ಸ್ನೇಹಿತರೆ. ಇದನ್ನು ಬೆಳಿಬೇಕಾದ್ರೆ ಪೂರ್ತಿ ಪೆಸ್ಟಿಸೈಡ್ಸಲ್ಲಿ ಅಥವಾ ಕೆಮಿಕಲ್ಸ್ ಅಂತ ಹೇಳ್ಬೋದು, ಅದಕ್ಕೆ ಸಿಂಪಡಣೆ ಮಾಡ್ತಾನೆ ಇರ್ತಾರೆ. ಸೊ ಅದನ್ನು ಹಾಗೆ ತಿನ್ನೋದ್ರಿಂದ ಪ್ರಾಬ್ಲಮ್ ಆಗುತ್ತೆ. ನೀವೇ ಅಬ್ಸರ್ವ್ ಮಾಡ್ಬೋದು, ನಮಗೆ ಅದನ್ನು ತಿಂದಾಗ ಗಂಟ್ಲೆಲ್ಲ ಇರಿಟೇಷನ್ ಆಗ್ತಾ ಇರುತ್ತೆ, ಥ್ರೋಟ್ ಇನ್ಫೆಕ್ಷನ್ ಥರ ತುಂಬ ನೋವಾಗ್ತಾ ಇರುತ್ತೆ, ನೀರು ಕೂಡ ಕುಡಿಯೋಕ್ಕಾಗಲ್ಲ ಕೆಲವೊಂದು ಸಲ, ತುಂಬ ಸೆನ್ಸಿಟಿವ್ ಇರೋ ಅಂಥವ್ರಿಗೆ ಆ ರೀತಿಯಾಗಿ ಆಗತ್ತೆ. ಬಟ್ ಇದನ್ನು ಈ ರೀತಿಯಾಗಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ತಿನ್ನಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಇದರಲ್ಲಿ ಜ್ಯೂಸ್ ಕೂಡ ಮಾಡ್ಬೋದು. ಜ್ಯೂಸ್ ಮಾಡಬೇಕಾದ್ರೂ ಕೂಡ ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರು ಸಾಲ್ಟನ್ನು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಈ ಕೊಬ್ಬರಿ ಹಣ್ಣಲ್ಲಿ ಏನು ಅಷ್ಟು ರೆಸಿಪೀಸ್ಗಳಿಲ್ಲ ಸ್ನೇಹಿತರೆ, ಇದನ್ನು ಹಾಗೇ ತಿನ್ಬೋದು. ಸ್ವಲ್ಪ ಸ್ವೀಟ್ ಥರ ಇರುತ್ತೆ, ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಒಂಥರ ಚೆನ್ನಾಗಿರುತ್ತೆ. ಸೊ ಇವತ್ತು ಈ ಎರಡು ಹಣ್ಣುಗಳ ಬಗ್ಗೆ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ನಿಮಗೆ ಹೇಳಿದ್ದೀನಿ ಅಷ್ಟೇ. ನಾನು ಆಲ್ವೇಸ್ ಹೇಳ್ತಾ ಇರ್ತೀನಿ, ರೆಗ್ಯುಲರಾಗಿ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇರ್ತೀರೋ ಅವರಿಗೆಲ್ಲ ಹೇಳ್ತಾ ಇರ್ತೀನಿ, ಸೀಸನಲ್ಲಿ ಸಿಗುವಂಥ ಫ್ರೂಟ್ಸು ವೆಜಿಟೇಬಲ್ಸನ್ನು ಮಸ್ಟ್ ಆ್ಯಂಡ್ should ನೀವು ಯೂಸ್ ಮಾಡಿ ಅಂತ ಅಂದ್ಬಿಟ್ಟು ಹೇಳ್ತೀನಿ, ಉಪಯೋಗಿಸಿ ಅಂತ ಹೇಳ್ತೀನಿ. ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನಾವು ತಿನ್ನೋದೇನಕ್ಕೆ, ನಮ್ಮ ಆರೋಗ್ಯ ಚೆನ್ನಾಗಿರಲಿ ಅಂತ ಅಲ್ವಾ ನಾವು ತಿನ್ನೋದು. ಸೊ ಅದನ್ನೇ ಸ್ವಲ್ಪ ಚೆನ್ನಾಗಿರೋ ಅಂಥ ಒಳ್ಳೆ ಹಣ್ಣುಗಳನ್ನು ಉಪಯೋಗಿಸ್ಕೊಂಡು, ತರಕಾರಿಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳೋಣ. ಸೊ ಇವತ್ತಿನ ಒಂದು ಇದು ಬೇಸಿಕ್ ಅಂತ ಅಂದರೆ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಇದಾಯಿತು ಸ್ನೇಹಿತರೆ. ಇದೇ ರೀತಿಯಾಗಿ ಇವತ್ತು ಸ್ವಲ್ಪ ಆಚೆ ಹೋಗೋದಿತ್ತು, ಮಗಂದು ಸ್ವಲ್ಪ ಕೆಲಸ ಇತ್ತು, ಆಚೆ ಏನೋ ತರೋದಿತ್ತು, ಅದೆಲ್ಲ ಹೋಗಿ ಮುಗಿಸ್ಕೊಂಡು ಬಂದು ಸಾಕಾಯಿತು. ಅಷ್ಟು ಏನೂ ವೀಡಿಯೋಸ್ಗಳನ್ನು ಮಾಡಲಿಲ್ಲ. ಸೊ ಇದೊಂದೇ ವೀಡಿಯೋನ ಮಾಡೋಕ್ಕಾಗಿದ್ದು. ಇದ್ರ ಜೊತೆ ಮುಂದೆ ಎರಡು ರೆಸಿಪೀಸ್ಗಳು ಕೂಡ ಇದೆ, ಮಿಸ್ ಮಾಡದೆ ಅವೆರಡನ್ನು ನೋಡಿ, ತುಂಬ ಚೆನ್ನಾಗಿದೆ. ಅದು ಸಮ್ಮರಲ್ಲಿ ಮಾಡೋ ಅಂಥ ರೆಸಿಪೀಸ್ಗಳು.
ಊಟಕ್ಕೆ ನೆಂಚ್ಕೊಳ್ಳೋದಕ್ಕೆ ಏನಾದರೂ ಸೈಡ್ ಡಿಶ್ ಅಂತೂ ಇರಲೇಬೇಕಾಗುತ್ತೆ. ಸೊ ಅದೇ ರೀತಿಯಾಗಿ ಮಜ್ಜಿಗೆ ಮೆಣಸಿನ್ಕಾಯನ್ನು ವರ್ಷ ತನಕ ಸ್ಟೋರ್ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ, ರುಚಿ ಕೂಡ ಕಡಿಮೆ ಆಗೋದಿಲ್ಲ, ಮಾಡೋದು ಕೂಡ ತುಂಬ ಅಂದರೆ ತುಂಬಾ ಸುಲಭ. ಇದು ನಮ್ಮನೆಯಲ್ಲೇ ಬಿಟ್ಟಿರುವಂಥ ಹಸಿಮೆಣಸಿನ್ಕಾಯಿ. ನಾನಿಲ್ಲಿ ಸುಮಾರು ಒಂದು ಕಾಲು ಕೆ ಜಿವಷ್ಟು ತೊಗೊಂಡಿದ್ದೀನಿ. ಇದು ಆದಷ್ಟು ಫ್ರೆಶ್ ಆಗಿರೋ ಅಂಥದ್ದನ್ನೇ ತೊಗೊಳ್ಳಿ, ಖಾರ ಕಡಿಮೆ ಇರೋ ಅಂಥದ್ದು. ಅವರನ್ನು ಕೇಳಿದ್ರೆ ಕೊಡ್ತಾರೆ. ಮಜ್ಜಿಗೆ ಮೆಣಸಿನ್ಕಾಯಿಗೆ ಮಾಡೋದಕ್ಕೆ ಬೇಕು ಮೆಣಸಿನ್ಕಾಯಿ ಅಂತ ಹೇಳಿದ್ರೆ ಉದ್ದ ಇರುತ್ತೆ ಮತ್ತು ಖಾರ ಕಡಿಮೆ ಇರುತ್ತೆ ಅಂಥ ಮೆಣಸಿನ್ಕಾಯನ್ನು ತೊಗೊಳ್ಬೇಕು. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಿಸಿ ಎತ್ತಿಟ್ಕೊಬೇಕು ಸ್ನೇಹಿತರೆ. ನಾನಿಲ್ಲಿ ಸುಮಾರು ಒಂದು ಅರ್ಧ ಲೀಟರ್ಗಿಂತ ಸ್ವಲ್ಪ ಕಡಿಮೆನೇ ಇದೆ ಮೊಸರನ್ನ ತೊಗೊಂಡಿದ್ದೀನಿ. ಅದನ್ನು ಈ ಥರ ಹಿಂಗೆ ಬೀಟ್ ಮಾಡ್ಕೊಳ್ಳೋಣ. ಇಲ್ಲ ಅಂದರೆ ಒಡವೊಡಕಿತ್ತು ಅಂತ ಹೇಳಿದ್ರೆ ಮಜ್ಜಿಗೆ ಮೆಣಸಿನ್ಕಾಯಿ ಜೊತೆ ಅಷ್ಟು ಚೆನ್ನಾಗಿ ಬ್ಲೆಂಡ್ ಆಗೋದಿಲ್ಲ. ಒಂದು ರೌಂಡ್ ಈ ಥರ ಮಾಡ್ಕೊಂಡ್ವಿ ಅಂತ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮಜ್ಜಿಗೆ ಮೆಣಸಿನ್ಕಾಯಿ ನಾವೇನು ಮಾಡಾಕಿರ್ತೀವಲ್ವ ಹಸಿಮೆಣಸಿನ್ಕಾಯಿ, ಅದು ಇದ್ರ ಜೊತೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಸ್ನೇಹಿತರೆ. ನೋಡಿ, ಅದು ಒಡೊಡಕ್ಕೆ ಬರಬಾರ್ದು, ಮೊಸರು ಆ ಥರ ಇರುತ್ತಲ್ವ ಅದು ಇರಬಾರ್ದು ಅಷ್ಟೇ. ಬನ್ನಿ ಇದಕ್ಕೊಂದು ಮಸಾಲೆ ಹಾಕ್ಕೊಳ್ಳೋಣ, ರುಚಿಗೆ ಉಪ್ಪು ಹಾಕ್ಕೊಳ್ಳೋಣ. ಆದಷ್ಟು ಸ್ವಲ್ಪ ಇದಾಗಿರೋ ಅಂಥದ್ದನ್ನೇ ತೊಗೊಳ್ಳಿ ಸ್ನೇಹಿತರೆ, ಹುಳಿ ಇರೋ ಅಂಥ ಮೊಸರನ್ನೇ ತೊಗೊಳ್ಳಿ. ಇಲ್ಲಿ ಇನ್ನೊಂದು ಮಿಕ್ಸ್ಚರನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸುಮಾರು ಒಂದು ಎರಡು ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ, ಜೀರಿಗೆನ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಇಂಗು, ರುಚಿಗೆ ಉಪ್ಪು, ಇಷ್ಟನ್ನು ಮಿಕ್ಸ್ ಮಾಡಿ ಇದು ಸಪ್ರೇಟಾಗಿ ಇಟ್ಕೋತಾ ಇದ್ದೀನಿ. ಮೊಸರಿಗೆ ಹಾಕ್ತಾ ಇಲ್ಲ, ಯಾಕೆ ಅಂತ ಹೇಳಿದ್ರೆ ನಾವಿದನ್ನು ಉಪ್ಪನ್ನು ಹಾಕಿದ್ದೀನಿ, ನಾವಿದನ್ನು ಮೆಣಸಿನ್ಕಾಯಿಗೆ ಫಿಲ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸುಮಾ ಜಸ್ಟ್ ಅದೊಂದು ಪೇಸ್ಟ್ ಥರ ಆಗಬೇಕು. ಅದು ಪೇಸ್ಟ್ ಥರ ಆಗಬೇಕು ಅಂದರೆ ಸ್ವಲ್ಪ ನಾವಿಲ್ಲಿ ನೀರು ಹಾಕ್ಕೊಳ್ಳೋದು ಬೇಡ, ಮೊಸರನ್ನೇ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಈ ರೀತಿ ಮಾಡಿಕೊಂಡು ನಾವು ಹಸಿಮೆಣಸಿನ್ಕಾಯಿಗೆ ಫಿಲ್ ಮಾಡಿದ್ರೆ ಅದು ಕೆಳಗಡೆ ಬೀಳೋದಿಲ್ಲ ಸ್ನೇಹಿತರೆ. ಮತ್ತು ನಾವು ತೇಲಿಸ್ದಾಗಲೂ ಅಷ್ಟೇ ಆ ಮಸಾಲೆ ಎಲ್ಲ ಸಪ್ರೇಟ್ ಆಗೋದು, ಹಸಿಮೆಣಸಿನ್ಕಾಯಿ ಒಂದು ಕಡೆ, ಮಸಾಲೆ ಎಲ್ಲ ಒಂದು ಕಡೆ ಆ ಥರ ಆಗೋದಿಲ್ಲ. ನೋಡಿ, ಇಲ್ಲಿ ಕರೆಕ್ಟಾಗಿ ತೋರಿಸ್ತೀನಿ, ಡೀಟೇಲ್ಡ್ ಆಗಿರುವಂಥ ವಿಡಿಯೋ ಸ್ನೇಹಿತರೆ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಒಂದು ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಸಮ್ಮರಲ್ಲಿ ಮಿಸ್ ಮಾಡದೆ ಈ ರೆಸಿಪಿಯನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಮಜ್ಜಿ ಮಜ್ಜಿಗೆ ಅನ್ನ, ಮೊಸರನ್ನ, ತಿಳಿ ಸಾರು, ರೊಟ್ಟಿ ಇತ್ತು ಅಂದರೆ ರೊಟ್ಟಿ ಜೊತೆ, ಚಪಾತಿ ಜೊತೆ, ಪ್ರತಿಯೊಂದಕ್ಕೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಹೇಳ್ದ ಹಾಗೆ ವರ್ಷ ತನಕ ಇಟ್ಟರೂ ಕೂಡ ಏನೂ ಆಗೋದಿಲ್ಲ. ನೋಡಿ, ಈಗ ಪೇಸ್ಟು ರೆಡಿಯಾಗಿದೆ. ಆ ರೀತಿಯಾಗಿಯೇ ಗಟ್ಟಿಯಾಗಿಯೇ ಮಾಡ್ಕೊಳ್ಬೇಕು. ನೋಡಿ, ಹಸಿಮೆಣಸಿನ್ಕಾಯಿ ಫ್ರೆಶ್ ಇರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಇದು ಕಾಲು ಕೆ ಜಿಗಿಂತ ಸ್ವಲ್ಪ ಕಡಿಮೆ ಇದೆ ಅಷ್ಟೇ. ಇದನ್ನು ನೀಟಾಗಿ ತೊಳೆದ್ಬಿಟ್ಟು ನೀರಿನಂಶ ಇಲ್ಲದ ಹಾಗೆ ನಾನು ಒಣಗಿಸಿ ಇಟ್ಕೊಂಡಿದ್ದೀನಿ.
ಜಸ್ಟ್ ಒಂದು ಬಟ್ಟೆನಲ್ಲಿ ಒರೆಸಿದ್ರು ಸಾಕಾಗತ್ತೆ. ನೋಡಿ, ಒಂದು ಸೈಡು ಮಾತ್ರ ಈ ರೀತಿಯಾಗಿ ಕಟ್ ಮಾಡ್ಕೊಬೇಕು, ಮಧ್ಯ ಹೊಟ್ಟೆಯನ್ನು ಸೀಳ್ಕೊಬೇಕು. ಮೆಣಸಿನ್ಕಾಯಿ ಮಧ್ಯಭಾಗ ಏನು ಬರುತ್ತಲ್ವ, ಒಂದು ಸೈಡ್ ಮಾತ್ರ, ಇನ್ನೊಂದು ಸೈಡ್ ಓಪನ್ ಆಗೋದು ಬೇಡ. ಯಾಕಂದರೆ ನಾವು ಫಿಲ್ ಮಾಡಿರೋವಂಥ ಮಸಾಲೆ ಇನ್ನೊಂದು ಸೈಡಲ್ಲಿ ಆಚೆ ಬಂದ್ಬಿಡತ್ತೆ. ಈ ರೀತಿ ಒಂದು ಸೈಡಲ್ಲಿ ಈ ಥರ ಹಿಂಗೆ ಪ್ರತಿಯೊಂದನ್ನು ಕೂಡ ಮಾಡಿ ಎತ್ತಿಟ್ಕೊಳ್ಳೋಣ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಫ್ರೆಶ್ ಆಗಿತ್ತು ಅಂದರೆ ಆರಾಮ್ಸೆ ಕಟ್ ಮಾಡಿ ಇಟ್ಕೊಂಡ್ಬಿಡ್ಬೋದು. ಮತ್ತು ಅದರೊಳಗಡೆ ಇರುವಂಥ ಬೀಜ ತೆಗೆಯೋದು ಅದೆಲ್ಲ ಏನೂ ಬೇಡ ಸ್ನೇಹಿತರೆ. ನಾನು ತೋರಿಸ್ತಾ ಇದ್ದೀನಲ್ವಾ ಡೀಟೇಲ್ಡಾಗಿ. ಸೊ ಮಿಸ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿಯೇ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಎರಡು ಮೂರು ಸಲ ಹೇಳ್ತಾ ಇದ್ದೀನಿ ನೋಡಿ. ಇವಾಗ ಪೇಸ್ಟು ಕೂಡ ರೆಡಿಯಾಗಿದೆ, ಹಸಿಮೆಣಸಿನ್ಕಾಯಿ ಕೂಡ ರೆಡಿಯಾಗಿದೆ. ಇವಾಗ ಇದಕ್ಕೆ ತಗೊಂಡು ಸ್ವಲ್ಪ ಸ್ವಲ್ಪನೇ ಪೇಸ್ಟನ್ನು ಫಿಲ್ ಮಾಡ್ತಾ ಬರೋಣ. ಕೈನಲ್ಲಿ ಮಾಡಿದ್ರೆ ಬೆಸ್ಟು ಸ್ನೇಹಿತರೆ, ಸ್ಪೂನ್ಗಿಂತನೂ ಕೈನಲ್ಲಿ ನೀಟಾಗಿ ಬರುತ್ತೆ. ನೋಡಿ, ಹಿಂಗೆ ಪೂರ್ತಿಯಾಗಿ ನಾವೆಷ್ಟು ಅದು ಹೊಟ್ಟೆ ಸೀಳಿರ್ತೀವಿ ಅಷ್ಟಕ್ಕೂ ಕೂಡ ಫಿಲ್ ಮಾಡಬೇಕು. ನಾವು ಅದು ಮಜ್ಜಿಗೆ ಒಳಗಡೆ ಅಥವಾ ಮೊಸರೊಳಗಡೆ ಹಾಕಿದ ಮೇಲೆ ಅದು ಆಚೆ ಬರೋದಿಲ್ಲ, ಮಸಾಲೆ ಏನಿರುತ್ತೆ ಅದು ಆಚೆ ಬರೋದಿಲ್ಲ. ಸೊ ಇದೇ ರೀತಿಯಾಗಿ ಪ್ರತಿಯೊಂದು ಹಸಿಮೆಣಸಿನ್ಕಾಯಿಗೂ ಕೂಡ ಈ ರೀತಿಯಾಗಿ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಪೇಸ್ಟು ಮಾಡಬೇಕಾದ್ರೂ ಅಷ್ಟೇ ಸ್ನೇಹಿತರೆ, ತೆಳುವಾಗಿ ಮಾಡ್ಕೊಳ್ಬಾರ್ದು ಮತ್ತು ಗಟ್ಟಿಯಾಗಿಯೂ ಮಾಡ್ಕೊಳ್ಬಾರ್ದು. ನಾನೇನು ತೋರಿಸಿದ್ದೀನಿ ಅಲ್ವಾ ಕನ್ಸಿಸ್ಟೆನ್ಸಿ, ಈ ಹದವಾಗಿತ್ತು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ ಸ್ಟಫಿಂಗಿಗೆ. ನೋಡಿ, ಈ ರೀತಿಯಾಗಿ ಮೆಣಸಿನ್ಕಾಯಿನೂ ಅಷ್ಟೇ ಪೂರ್ತಿಯಾಗಿ ಸೀಳೋದಕ್ಕೆ ಹೋಗಬಾರ್ದು, ಸ್ವಲ್ಪ ಆ ಸೈಡ್ ಈ ಸೈಡ್ ಗ್ಯಾಪ್ ಕೊಟ್ಟು ಮಧ್ಯಭಾಗ ಮಾತ್ರ ಸೀಳ್ಕೋಬೇಕು. ನಾನು ಹೇಳೋ ಮೆಥಡಲ್ಲಿ ಈ ರೀತಿಯಾಗಿ ಮಾಡಿದ್ರೆ ನೀವು ಇದು ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಸ್ನೇಹಿತರೆ. ಎಷ್ಟು ತಿಂದರೂ ಮೆಣಸಿನ್ಕಾಯಿ ತಿಂದಂಗೆ ಅಂತಲೇ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ನಾನು ತೋರಿಸ್ತೀನಿ ನಿಮಗೆ ಲಾಸ್ಟಲ್ಲಿ ಅದನ್ನು ಫ್ರೈ ಮಾಡಿದ ಮೇಲೆ ಯಾವ ರೀತಿ ಕಾಣುತ್ತೆ ಅಂತ. ನೀವು ನೋಡಿದ್ರೇ ಹೇಳ್ಬಿಡ್ಬೋದು, ಹೌದು ಇದು ಚೆನ್ನಾಗಿದೆ, ಸುಮಾರಾಗಿ ಬಂದಿದೆ ಅಂತ. ನಾನು ಕೂಡ ಅಷ್ಟೇ ನೋಡಿದ ತಕ್ಷಣವೇ ಹೇಳ್ಬಿಡ್ತೀನಿ ಇದು ಹೇಗಿದೆ ಅಂತ ಅಂದ್ಬಿಟ್ಟು. ಆ ರೀತಿಯಾಗಿ ನೋಡಿ, ಈಗ ಪ್ರತಿಯೊಂದಕ್ಕೂ ಕೂಡ ನಾನು ಸ್ಟಫ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಇವಾಗೆಲ್ಲ ಸ್ಟಫಿಂಗು ಮುಗ್ದಿದೆ. ನಾವು ಆವಾಗಲೇ ಉಪ್ಪು ಹಾಕಿ ಬೀಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಮೊಸರು, ಅದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಈ ಹಸಿಮೆಣಸಿನ್ಕಾಯಿನ ಹಾಕಿ ಜಸ್ಟ್ ಅದನ್ನು ಮಿಕ್ಸ್ ಮಾಡೋಣ. ಅದರೊಳಗಡೆ ಚೆನ್ನಾಗಿ ಅದು ಮೊಸರು ಜೊತೆಲಿ ಹೊಂದ್ಕೋಬೇಕು, ಅಂದರೆ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿಯಾಗಿ ಇಲ್ಲಿ ಮೊಸರು ಕೂಡ ವೇಸ್ಟ್ ಆಗೋದಿಲ್ಲ. ಅರ್ಧ ಲೀಟರ್ಗಿಂತ ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ ಮೊಸರನ್ನು ಕೂಡ. ನೋಡಿ, ಈ ಥರ ಒಟ್ಟಿನಲ್ಲಿ ಅದು ಮುಳುಗೋವಷ್ಟು ಮೊಸರನ್ನು ಹಾಕಿ ಎತ್ತಿಡಬೇಕು ಸ್ನೇಹಿತರೆ. ಒಂದು ಬಾಕ್ಸ್ ಇತ್ತು ಅಂತ ಹೇಳಿದ್ರೆ ನೀವು ಬಾಕ್ಸಲ್ಲಿ ಬೇಕಾದರೂ ಇಡ್ಬೋದು. ನಾನು ಈ ಥರ ಹಿಂಗೆ ಬೋಸಿ ಬರುತ್ತೆ ಅಲ್ವಾ ಹಾಲು ಕಾಯಿಸೋದು, ಅದರಲ್ಲಿ ಮಾಡಿದ್ದೀನಿ. ಇದಕ್ಕೆ ಜಸ್ಟ್ ಒಂದು ಏನಾದರೂ ಮುಚ್ಚಿಟ್ರೂ ಆಗತ್ತೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಕಲರು ಕೂಡ ಚೇಂಜ್ ಆಗಿದೆ, ಮೆಣಸಿನ್ಕಾಯ್ದು ಕೂಡ ಸ್ವಲ್ಪ ಕಲರು ಚೇಂಜ್ ಇದೆ. ಇವಾಗ ಇದನ್ನು ಸಪ್ರೇಟ್ ಮಾಡಿಕೊಂಡು ಮೊಸರು ಬರಬಾರ್ದು, ಬರೀ ಮೆಣಸಿನ್ಕಾಯಿ ಬರೋ ಥರ ಒಂದು ಪ್ಲೇಟಿಗೆ ಹಾಕ್ಬೋದು, ಈ ಥರ ಹಿಂಗೆ ಪೇಪರ್ ಮೇಲೆ ಹಾಕ್ಬೋದು. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಒಣಗಿಸ್ಕೊಬೇಕು. ಒಂದು ದಿನ ಬೆಳಗ್ಗೆಯಿಂದ ಸಂಜೆ ತನಕ ಎಷ್ಟು ಒಣಗುತ್ತೆ ಅಷ್ಟನ್ನು ಒಣಗಿಸ್ಬೇಕಾಗತ್ತೆ. ನೋಡಿ, ಮೊಸರು ಬರಬಾರ್ದು, ಆದಷ್ಟು ಕೈನಲ್ಲೇ ಹಾಕ್ಕೊಂಬಿಡಿ. ನಾನು ಆಮೇಲೆ ಆಮೇಲೆ ಕೈನಲ್ಲೇ ಹಾಕಿದೆ, ಮೊಸರು ಬರ್ತಾಯಿತ್ತು ಅಂತ ಹೇಳಿಬಿಟ್ಟು ಕೈನಲ್ಲಿನೇ ಹಾಕ್ಕೊಳ್ಳಿ. ಆದಷ್ಟು ತೆಳುವಾಗಿ ಜಾಸ್ತಿ ಬಿಸಿಲಿರೋ ಟೈಮ್ನಲ್ಲಿ ಈ ಒಂದು ರೆಸಿಪಿಯನ್ನು ಮಾಡಬೇಕಾಗತ್ತೆ. ಆವಾಗ ಎರಡೇ ದಿನಕ್ಕೆ ಚೆನ್ನಾಗಿ ಒಣಗಿ ರೆಡಿಯಾಗಿಬಿಡುತ್ತೆ ಸ್ನೇಹಿತರೆ. ಎರಡರಿಂದ ಮೂರು ದಿನ ಬೇಕಾಗುತ್ತೆ ಅಷ್ಟೇ. ತೆಳುವಾಗಿ ಈ ಥರ ಹಿಂಗೆ ಹಾಕ್ಬಿಟ್ಟು ಬಿಸಿಲಲ್ಲಿ ಒಣಗೋದಕ್ಕೆ ಇಟ್ಬಿಡಬೇಕು. ಚೆನ್ನಾಗಿ ಡೈರೆಕ್ಟ್ ಸನ್ಲೈಟ್ ಬೀಳುತ್ತೆ ಅಲ್ವಾ, ಬಿಸಿಲು ಬೀಳುತ್ತೆ ಅಲ್ವಾ, ಅಲ್ಲೇ ಇಡಿ, ಬೇಗ ಚೆನ್ನಾಗಿ ಒಣಗುತ್ತೆ ಇದು. ನೋಡಿ, ಇವಾಗ ಎಲ್ಲ ಪ್ರತಿಯೊಂದನ್ನು ತೆಗ್ದು ಹಾಕ್ಕೊಂಡಿದ್ದೀನಿ. ತೆಳುವಾಗಿ ಮಾಡ್ತಾಯಿದ್ದೀನಿ, ಅಲ್ಲೊಂದಲ್ಲೊಂದು ನೀಟಾಗಿ, ಒಂದಕ್ಕೊಂದು ಕಚ್ಚಾ ಥರ ಏನು ಬೇಡ. ತೆಳುವಾಗಿತ್ತು ಅಂದರೆ ಬೇಗ ಒಣಗುತ್ತೆ. ನೋಡಿ, ಇವಾಗ ಇದನ್ನು ಬಿಸಿಲಲ್ಲಿ ಇಡ್ತಾ ಇದ್ದೀನಿ. ನೋಡಿ, ಮೊಸರನ್ನ ಹಾಗೆ ಮುಚ್ಚಿಡ್ತಾ ಇದ್ದೀನಿ. ಮೊಸರು ಬೇಕಾಗತ್ತೆ ನಮಗೆ, ಹಾಗೆ ಮುಚ್ಚಿಡ್ತಾ ಇದ್ದೀನಿ. ಇವಾಗ ಸಂಜೆಗೆ, ಬೆಳಗ್ಗೆ ನಾನು ಒಣಗೋದಕ್ಕೆ ಇಟ್ಟಿದ್ದೆ ಅಲ್ವಾ, ಸೊ ಇವಾಗ ಸಂಜೆ ಮತ್ತೆ ಇದನ್ನೆಲ್ಲ ತಗೊಂಡು ನಾವು ಅದೇನು ಮೊಸರು ನಾವು ಮುಚ್ಚಿ ಎತ್ತಿಟ್ಟಿದ್ವಿ ಅಲ್ವಾ, ಅದರೊಳಗಡೆ ಮತ್ತೆ ಡಿಪ್ ಮಾಡಬೇಕು. ಮತ್ತೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಇದನ್ನು ಮೊಸರು ಕ್ವಾಂಟಿಟಿ ಕಡಿಮೆ ಆಗ್ತಾ ಬರುತ್ತೆ. ಆಗಲಿ ಸ್ನೇಹಿತರೆ, ಇದನ್ನು ಎರಡು ದಿನ ಈ ರೀತಿಯಾಗಿ ಮಾಡಬೇಕಾಗತ್ತೆ. ನೋಡಿ, ಇವಾಗ ನೈಟು ಓವರ್ ನೈಟ್ ಮತ್ತೆ ನಾನು ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಇದು ಮತ್ತೆ ಇನ್ನು ಮಾರನೇ ದಿನ ನೋಡಿ, ಇದು ನೆಕ್ಸ್ಟ್ ಡೇ. ಅಲ್ಲಿಗೆ ನಾವು ಟೂ ಡೇಸ್ ನಾವು ಮೊಸರಲ್ಲಿ ಇಟ್ಟಿದ್ದಾಯಿತು. ಇದು ನೆಕ್ಸ್ಟ್ ಡೇ ಮಾಡ್ತಾ ಇರೋದು. ಇದು ಲಾಸ್ಟ್ ಡೇ, ನೆಕ್ಸ್ಟ್ ಡೇನಲ್ಲಿ ಬಿಸಿಲಲ್ಲಿ ಒಣಗಿಸಿ ಎರಡನೇ ದಿನ ತೊಗೊಂಡು ಬಂದಿಟ್ಟಿದ್ದೆ ಅಲ್ವಾ, ಅದನ್ನು ನೆಕ್ಸ್ಟ್ ಡೇಗೆ ಇದನ್ನು ಚೆನ್ನಾಗಿ ಮತ್ತೆ ಮೊಸರಲ್ಲೆಲ್ಲ ಅದು ನೀಟಾಗಿ ಮುಳುಗಬೇಕು. ಅಷ್ಟನ್ನು ಮಾಡಿಬಿಟ್ಟು ಮತ್ತೆ ಎತ್ತಿಟ್ಬಿಡೋಣ. ಇದು ಲಾಸ್ಟು ಮೂರು ನೈಟ್ ಆಗುತ್ತೆ, ಅಲ್ಲಿಗೆ ಅಲ್ಲಿಗೆ ಸಾಕಾಗತ್ತೆ. ನೋಡಿ, ಇವಾಗ ಇಷ್ಟು ಒಣಗಿದೆ. ಇವಾಗ ಮತ್ತೆ ಏನು ಮೊಸರಲ್ಲಿ ಹಾಕೋದೇನು ಬೇಡ, ಇದಿನ್ನೂ ಚೆನ್ನಾಗಿ ಒಣಗಬೇಕು ಸ್ನೇಹಿತರೆ. ಇದೆಷ್ಟು ಚೆನ್ನಾಗಿ ಒಣಗುತ್ತೆ ಅಷ್ಟು ಸ್ಟೋರಬಲ್, ಅಂದರೆ ನಾವು ವರ್ಷ ತನಕ ಇಟ್ಟರು ಕೂಡ ಏನೂ ಆಗೋದಿಲ್ಲ. ನೋಡಿ, ಈ ರೀತಿಯಾಗಿ ಹಿಂಗೆ ನೋಡಿ, ಕೈನಲ್ಲಿ ಈ ಥರ ಹಿಂಗೆ ಆಗಬೇಕು, ಆವಾಗ ಪರ್ಫೆಕ್ಟಾಗಿ ಒಣಗಿದೆ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಬಿಸಿಲಲ್ಲಿ ಹಾಕ್ಬಿಟ್ಟು ನಾವು ಇದನ್ನು ಸ್ಟೋರ್ ಮಾಡ್ಬೋದು. ನೀವು ನಾನು ಹೇಳ್ದಾಗೆ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಸ್ಟೋರ್ ಮಾಡಿದ್ರೆ ನೀವು ವಿತೌಟ್ ಫ್ರಿಡ್ಜೇನೆ ವರ್ಷ ತನಕ ಇಟ್ಟರು ಕೂಡ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ಹೇಳ್ದಾಗೆ ಮೂರು ದಿನ ಮಾತ್ರ ಮೊಸರಲ್ಲಿ ಚೆನ್ನಾಗಿ ಡಿಪ್ ಮಾಡಿಬಿಟ್ಟು ಅದನ್ನು ಆಮೇಲೆ ಒಣಗಿಸ್ಬೇಕು. ನೋಡಿ, ಇವಾಗ ಒಣಗಿದ ಮೇಲೆ ಸ್ವಲ್ಪ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಾನು ಇದನ್ನು ಫ್ರೈ ಮಾಡ್ತಾ ಇದ್ದೀನಿ. ಬೇಗ ಫ್ರೈ ಆಗಿಬಿಡುತ್ತೆ ಮೊಸರಲ್ಲಿ, ಚೆನ್ನಾಗಿ ಅದು ಕಳೆದುಕೊಂಡಿರುತ್ತೆ ಅಲ್ವಾ, ಚೆನ್ನಾಗಿ ಹೊಂದ್ಕೊಂಡಿರುತ್ತೆ ಅಲ್ವಾ. ನೋಡಿ, ಈ ರೀತಿಯಾಗಿ ಬೇಗ ಆಗೋಗ್ಬಿಡುತ್ತೆ. ಇದ್ರ ಮೇಲ್ಗಡೆ ಸುಕ್ಲು ಸುಕ್ಲು ಥರ ಬರಬಾರ್ದು ಸ್ನೇಹಿತರೆ, ಈ ರೀತಿಯಾಗಿಯೇ ಬರಬೇಕು. ಈ ಈ ರೀತಿ ಬಂತು ಮಜ್ಜಿಗೆ ಮೆಣಸಿನ್ಕಾಯಿ ಅಂದರೆ ತುಂಬ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋ ಥರ ಇರುತ್ತೆ. ನೀವು ಮೂರರಿಂದ ನಾಲ್ಕು ತಿಂದರೂ ಕೂಡ ತಿಂದಂಗೆ ಅನಿಸಲ್ಲ, ಮತ್ತು ಖಾರನೂ ಇರೋದಿಲ್ಲ. ಈ ರೀತಿ ಮಾಡೋದ್ರಿಂದ ಖಾರ ಕೂಡ ಇರೋದಿಲ್ಲ. ಸೊ ಪೂರ್ತಿ ವಿಡಿಯೋ ನೀಟಾಗಿ ನಾನು ಹೇಳಿದ್ದೀನಿ, ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇದನ್ನು ಯಾರೆಲ್ಲ ಟ್ರೈ ಮಾಡ್ತೀರಾ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಹೇಗೆ ಬಂತು ಅಂತ ಹೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ನಾನು ಹೇಳ್ದಾಗೆ ವರ್ಷ ತನಕ ಸ್ಟೋರ್ ಮಾಡೋವಷ್ಟು ಮಜ್ಜಿಗೆ ಮೆಣಸಿನ್ಕಾಯಿ ಎಲ್ಲ ಊಟದ ಜೊತೆಲೂ ಕೂಡ ತುಂಬ ಚೆನ್ನಾಗಿರತ್ತೆ. ನೀವು ಕೂಡ ಟ್ರೈ ಮಾಡಿ. ಈ ಬೇಸಿಗೆ ಕಾಲದಲ್ಲಿ ತಂಪಾಗಿರುವಂಥ ಮಸಾಲೆ ಮಜ್ಜಿಗೆ ಕುಡಿಬೇಕು ಅಂತ ಅನ್ನಿಸ್ತಾ ಇರತ್ತೆ. ಸೊ ಅದನ್ನು ಮನೆಯಲ್ಲಿ ಈಸಿಯಾಗಿ ಪ್ರಿಪೇರ್ ಮಾಡ್ಕೊಳ್ಬೋದು. ಒಂದು ಗ್ಲಾಸ್ ಕುಡಿಯೋ ಅಂಥವ್ರು ಎರಡರಿಂದ ಮೂರು ಗ್ಲಾಸ್ ಕುಡಿತಾರೆ. ದೇಹಕ್ಕೂ ಕೂಡ ತಂಪು, ಮನಸ್ಸಿಗೂ ಕೂಡ ಏನೋ ಒಂದು ಉಲ್ಲಾಸ ಅಂತ ಹೇಳ್ಬೋದು. ನಾನಿಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಸುಮಾರು ಒಂದು ಇಡಿವಷ್ಟು ಒಳ ಮುಷ್ಟಿ ಅಂತೀವಲ್ವ, ಒಳ ಮುಷ್ಟಿ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಒಂದು ಇಂಚಷ್ಟು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದಾಗಿರುವಂಥ ಗೆಡ್ಡೆ ತೊಗೊಂಡಿದ್ದೀನಿ. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಲೆಯಷ್ಟು ಕರಿಬೇವಿನ ಸೊಪ್ಪು, ಒಂದು ಹಸಿಮೆಣಸಿನ್ಕಾಯಿ. ನೀವು ಹಸಿಮೆಣಸಿನ್ಕಾಯಿನ ಪೂರ್ತಿಯಾಗಿ ಸ್ಕಿಪ್ ಮಾಡ್ಬೋದು, ಬೇಡ ಅಂದರೆ. ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಟೀ ಸ್ಪೂನಷ್ಟು ಇಂಗು, ರುಚಿಗೆ ಉಪ್ಪು. ನೀವು ಆಮೇಲೆ ಕೂಡ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸುಮಾರು ಒಂದೂವರೆಯಿಂದ ಎರಡು ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಷ್ಟನ್ನು ಸ್ವಲ್ಪ ನೀರನ್ನು ಹಾಕ್ಕೊಂಡು ಫೈನ್ ಪೇಸ್ಟ್ ಬರೋ ಥರ ಮಾಡ್ಕೊಂಡು ಬರೋಣ. ನೀವು ಈ ಪೇಸ್ಟನ್ನು ಎತ್ತಿಟ್ಕೊಳ್ಬೋದು ಸ್ನೇಹಿತರೆ, ಸುಮಾರು ಒಂದು ವಾರದ ತನಕ ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ಬೋದು. ನಿಮ್ಗೆ ಎಷ್ಟು ಬೇಕು ಅಷ್ಟು ಪೇಸ್ಟನ್ನು ಹಾಕ್ಕೊಂಡು ಮಜ್ಜಿಗೆ ಮತ್ತು ನೀರನ್ನು ಮಿಕ್ಸ್ ಮಾಡಿಕೊಂಡು ನೀವು ಮಸಾಲೆ ಮಜ್ಜಿಗೆನ ರೆಡಿ ಮಾಡ್ಕೊಂಡ್ಬಿಡ್ಬೋದು. ನಾನಿವಾಗ ಜಾಸ್ತಿ ಇದೆ, ಸೊ ಅದನ್ನು ಒಂದು ಬಾಕ್ಸಿಗೆ ಎತ್ತಿಡ್ತಾ ಇದ್ದೀನಿ. ನಾನು ಜಸ್ಟ್ ಒಂದು ಟೂ ಸ್ಪೂನಷ್ಟು ತೊಗೊತಾ ಇದ್ದೀನಿ. ಒಂದು ಟೂ ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಸುಮಾರು ಒಂದು ಐದರಿಂದ ಆರು ಗ್ಲಾಸಷ್ಟು ಮಸಾಲೆ ಮಜ್ಜಿಗೆ ರೆಡಿ ಆಗಿಬಿಡುತ್ತೆ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆಯೋ, ಟೇಸ್ಟು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಡೈಜೆಷನ್ಗೂ ಕೂಡ ಒಳ್ಳೆಯದು, ಗ್ಯಾಸ್ಟ್ರಿಕ್ ಆಗೋದಿಲ್ಲ ಸ್ನೇಹಿತರೆ. ನೋಡಿ, ಒಂದು ಎರಡು ಸ್ಪೂನಷ್ಟಿದೆ. ಇದಕ್ಕೇ ನಾನು ಮಜ್ಜಿಗೆ ಮಾಡಿಟ್ಕೊಂಡಿಲ್ಲ, ಸೊ ಮೊಸರನ್ನೇ ಇದಕ್ಕೆ ಹಾಕ್ತಾ ಇದ್ದೀನಿ. ಸುಮಾರು ಒಂದು ಬೌಲು ಅಂದರೆ ಹತ್ತತ್ರ ಒಂದು ಕಾಲು ಲೀಟರಷ್ಟು ಮೊಸರನ್ನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಇವಾಗ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡು ಬರೋಣ ಸಾಕು ಸ್ನೇಹಿತರೆ. ನೋಡಿ, ಈ ರೀತಿ ಆಗಿದೆ. ಇವಾಗ ಇದನ್ನು ಸ್ಟ್ರೈನ್ ಮಾಡೋದು ಬೇಡ, ಸೋಸೋದು ಬೇಡ, ಏನು ಬೇಡ, ಬಾಯಿಗೂ ಕೂಡ ಏನೂ ಸಿಗೋದಿಲ್ಲ ಸ್ನೇಹಿತರೆ. ಸೊ ಈ ರೀತಿಯಾಗಿ ನೀವು ಮಸಾಲೆ ಮಜ್ಜಿಗೆ ಮಾಡಿಕೊಂಡ್ರೆ ಈ ವಿಡಿಯೋನ ನೀವು ಖಂಡಿತವಾಗಿಯೂ ಸೇವ್ ಮಾಡ್ಕೊತೀರಾ. ನೋಡಿ, ನಾನಿವಾಗ ಮಿಕ್ಸಿ ಜಾರಲ್ಲಿರೋದನ್ನು ಒಂದು ಪಾತ್ರೆಗೆ ಹಾಕಿ ನಿಮ್ಗೆ ಎಷ್ಟು ನೀರು ಬೇಕು, ತೆಳುವಾಗಿ ಬೇಕು ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ನೀವು ಸರ್ವ್ ಮಾಡಬೇಕಾದ್ರೆ ಸ್ವಲ್ಪ ಆದಷ್ಟು ಕೋಲ್ಡ್ ನೀರು ಅಥವಾ ಅರ್ವಿ ನೀರನ್ನು ಹಾಕಿ ಸರ್ವ್ ಮಾಡಿ. ಈ ಬೇಸಿಗೆನಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ರೆಡಿಯಾಗಿದೆ ಅಂತ. ತುಂಬ ಈಸಿಯಾಗಿ ಮಾಡೋ ಅಂಥ, ಈ ಬೇಸಿಗೆಗೆ ತಂಪಾಗಿರೋ ಅಂಥ ಈಸಿಯಾಗಿ ಮಾಡುವ ಮಸಾಲೆ ಮಜ್ಜಿಗೆ ಸ್ನೇಹಿತರೆ. ಎಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ. ಮಸಾಲೆ ಮಜ್ಜಿಗೆ ಅಂದರೆ ಪ್ರತಿಯೊಬ್ಬರಿಗೂ ಇಷ್ಟ, ಚಿಕ್ಕವರಿಂದ ದೊಡ್ಡವ್ರ ತನಕನೂ ಕೂಡ. ಸೊ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ತುಂಬ ಈಸಿಯಾಗಿರೋ ಅಂಥ ರೆಸಿಪಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.